ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂಥ K N N ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಸರ್ ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಮತ್ತೇನ್ ಮೀಡಿಯಂ ಮಾಲ್ ಇನ್ನೂರಿಂದ ಇನ್ನೂರೈವತ್ತು ಮುನ್ನೂರು ರೂಪಾಯಿ ರೇಂಜ್ ಆಗಿದೆ. ಥರ್ಡ್ ಕ್ವಾಲಿಟಿ ಮಾಲು. ಸೆಕೆಂಡ್ ಕ್ವಾಲಿಟಿ ಮಾಲು ಮುನ್ನೂರು ರೂಪಾಯಿಂದ ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ನಾನ್ನೂರೈವತ್ತರಿಂದ ಐನೂರು ಐನೂರ ಐವತ್ತು ಅರವತ್ತಾಗಿದೆ. ಸೀಡು ನೂರೈವತ್ತರಿಂದ ಇನ್ನೂರು ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಇನ್ನೂರಿಂದ ಮುನ್ನೂರು ಮುನ್ನೂರ ಐವತ್ತು ಆಗಿದೆ. ಫೈನ್ ಕ್ವಾಲಿಟಿ ಬಂದು ನಾನ್ನೂರಿಂದ ಐನೂರು ಐನೂರ ಐವತ್ತು ರೂಪಾಯಿ ಆಗಿದೆ. ಸ್ವಲ್ಪ ದಪ್ಪ ಇರೋ ಮಾಲು ಐನೂರು ಐನೂರ ಐವತ್ತು ರೂಪಾಯಿ ಆಗಿದೆ. ದಪ್ಪ ಕಲರ್ ಇರೋದು. ಪೊಸಿಷನ್ ಸ್ವಲ್ಪ ಡೌನ್ ಆಗುವಂತ ಪೊಸಿಷನ್ ಕಾಣಿಸ್ತಾ ಇದೆ. ಕಾರಣ ನಾಸಿಕ್ ಮಾಲ್ ಯಥೇಚ್ಛವಾಗಿ ಬಂದಿರೋದ್ರಿಂದ ನಾಸಿಕ್ ಅಲ್ಲಿ ತುಂಬಾ ಡೌನ್ ಇದೆ. ಹಂಗಾಗಿ ಇಲ್ಲಿ ಡೌನ್ ಆಗಂತ ಸಾಧ್ಯತೆ ಕಾಣಿಸ್ತಾ ಇದೆ. ಹಬ್ಬ ಹಿಂದೆ ಮುಂದೆ ಸ್ವಲ್ಪ ಪೊಸಿಷನ್ ಏನಾಗುತ್ತೆ ಅನ್ನೋದು ಗ್ಯಾರಂಟಿ ಸಿಗತ್ತೆ. ಅದುವರೆಗೂ ಏನಂತ ಗ್ಯಾರಂಟಿ ಸಿಗಂತ ಸಾಧ್ಯತೆ ತುಂಬಾ ಕಡಿಮೆ.
ಅಣ್ಣ, ರೈತರು ಮಾರ್ಕೆಟ್ಗೆ ಟೊಮೆಟೊ ತರುವಾಗ ಕೆಳಗಡೆ ಸ್ವಲ್ಪ ಕಳಪೆ ಟೊಮೆಟೊ ಹಾಕಿ ಮೇಲೆ ಚೆನ್ನಾಗಿರೋ ಟೊಮೆಟೊ ಎಲ್ಲ ಹಾಕ್ತಾ ಇದಾರೆ ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ಕಳಪೆ ಟಮಾಟ ಅಂತ ಏನ್ ರೈತನ ಹಾಕೋದಿಲ್ಲ, ಒಳ್ಳೆ ಟಮಾಟನೇ ಹಾಕ್ತಾನೆ. ಬಟ್ ಗ್ರೇಡಿಂಗ್ ಅಲ್ಲಿ ಏನಾಗತ್ತೆ ಅಂತಂದ್ರೆ ಸ್ವಲ್ಪ ಮೀಡಿಯಂ ಇರೋದು ಒಳಗಡೆ ಹಾಕಿ ಮೇಲ್ಗಡೆ ಒಳ್ಳೆ ಬಾಂಗ್ಲಕ್ಕಾಗ ಟಮಾಟ ಜೋಡಿಸಿಟ್ಬಿಟ್ಟಿರ್ತಾರೆ. ಅಂತ ತುಂಬಾ ಎಫೆಕ್ಟ್ ಆಗುತ್ತೆ. ಗೋಳಿಗೂ ಇವತ್ತು ಒಳ್ಳೆ ಬೆಲೆ ಇದೆ. ಹಂಗಾಗಿ ರೈತನ ಆ ತರ ಮಾಡೋದ್ ಬೇಡ. ಒಳ್ಳೆ ಬರ್ತಿ, ಒಳ್ಳೆ ಗ್ರೇಡಿಂಗ್, ಒಂದೇ ಯೂನಿಫಾರ್ಮಾಲಿಟಿ ಇದ್ದಾಗ ಏನಾಗತ್ತೆ ಅಂದ್ರೆ ನಂಬಿಕೆ ಇರ್ತೈತೆ. ಅದು ನಮ್ಮ ಮಂಡಿಯವ್ರ ಮೇಲೆ ನಂಬಿಕೆ ಇರ್ತೈತೆ, ಒಂದ್ ರೈತನ ಮೇಲೆ ನಂಬಿಕೆ ಇರ್ತೈತೆ. ಐವತ್ತು ರೂಪಾಯಿ ಬೆಲೆ ಜಾಸ್ತಿ ಆಗೋದ್ರಲ್ಲಿ ಏನ್ ಸಂದೇಹ ಬೇಡ. ದಯವಿಟ್ಟು ಆ ಕೆಲಸ ಮಾಡೋದ್ ಬೇಡ. ಅದಾದಂತ ಸಂದರ್ಭದಲ್ಲಿ ರೈತನ ನಷ್ಟ ಜಾಸ್ತಿ. ವ್ಯಾಪಾರಸ್ನು ಲಾಟ್ ತೆಗ್ದವನು ಅವ್ನ ಎಲ್ಗೋ ಒಂದು ಏರಿಯಾಗ ತೆಗ್ದಿರ್ತಾನೆ, ಆ ಏರಿಯಾಗ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಲಾಟ್ ಬಿಟ್ಬಿಡಂತದ್ದು ಸಾಧ್ಯತೆ ಜಾಸ್ತಿ ಇರ್ತೈತೆ. ಅದರಿಂದ ಆ ತರ ತರಕ್ ಹೋಗ್ಬಾರ್ದು. ಏನ್ ಮೇಲ್ಗಡೆ ಇರ್ತೈತೆ ಅದೇ ತರ ಕೆಳಗಡೆವರ್ಗು ಇರ್ಲಿ, ಬರ್ತಿ ಚೆನ್ನಾಗಿರ್ಲಿ. ಬರ್ತಿ ತುಂಬಾ ಚೆನ್ನಾಗಿದ್ರೆ ವ್ಯಾಪಾರದ್ನು ನಷ್ಟ ಆಗೋದಿಲ್ಲ, ನಿಮ್ಗೂ ನಷ್ಟ ಆಗೋದಿಲ್ಲ. ಹಂಗಾಗಿ ದಯವಿಟ್ಟು ಸಹಕಾರ ಕೊಡ್ಬೇಕಾಗಿ ರೈತರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.